ನಮಸ್ಕಾರ. YouTube channel Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ನೋಡೋಣ ಇವತ್ತು ಯಾವ ಎನರ್ಜಿ ಪಿಕ್ ಆಗುತ್ತೆ ಅಂತ. ಕ್ವಿಕ್ ರೀಡಿಂಗ್ ನೋಡೋಣ ಇವತ್ತು. Baba, Baba, sharing, Queen of Wands. Okay, ಯಾರು ನಿಮ್ಮ ಬಗ್ಗೆ, ಓಕೆನಾ, ನಿಮ್ಮ ಬಗ್ಗೆ, ಓಕೆ, ನಿಮ್ಮ ಬಗ್ಗೆ ತುಂಬ ಪಾಸಿಟಿವ್ ಆಗಿ ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅಂದರೆ ನೀವು ಇರೋ ರೀತಿ ಇರ್ಬೋದು, ಅಥವಾ ನೀವು ನಡ್ಕೊಳ್ಳೋ ರೀತಿ ಇರ್ಬೋದು, ನೀವು ಮಾತಾಡೋ ರೀತಿ ಇರ್ಬೋದು, ಅಥವಾ ಇಲ್ಲಿ ಕ್ಯಾಂಡಲ್ ಎಲ್ಲ ಕಾಣುತ್ತಾ, ನೀವು ಪೂಜೆ ಮಾಡೋ ರೀತಿ ಇರ್ಬೋದು, ನೀವು ಇಲ್ಲಿ ಆ್ಯಕ್ಚುಲಿ ಪ್ರಸಾದ ಥರ ಎಲ್ಲ ಇಟ್ಟಿದ್ದಾರೆ. ಸೊ ನೀವು ಜನಗಳಿಗೆ ಲೈಕ್ ನಿಮ್ಮ ಹಾಸ್ಪಿಟ್ಯಾಲಿಟಿ ಅಂತಾರೆ ನೋಡಿ, ಅಂದರೆ ನೀವು ಮನೆಗೆ ಬಂದರೆ ಜನಗಳನ್ನ ನೀವು ನೋಡ್ಕೊಳ್ಳೋ ರೀತಿ ಇರ್ಬೋದು. ಸೊ ಒಟ್ಟಾರೆ ನಿಮ್ಮ ಬಗ್ಗೆ ತುಂಬ ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. <laughs> Wow, very nice energy. No, ಇನ್ನೇನು ಬರುತ್ತೆ? Yes Baba. Four of Pentacles. So ನಿಮ್ಮ ಬಗ್ಗೆ ಯಾರೋ ತುಂಬ ಹೊಗಳ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಅದನ್ನು ನೋಡಿ ಯಾರೋ ಭಾಳ ಹಿಂಸೆ ಪಟ್ಕೋತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. <laughs> ಓಕೆ, ನೋಡೋಣ ಇನ್ನೇನು ಹೇಳ್ತಾರೆ. What else Baba? Six of Wands ಬಂದಿದೆ, ಅಂದರೆ ಸಕ್ಸಸ್. ಸೊ ನೀವು ಎಷ್ಟು ಸಕ್ಸಸ್ಫುಲ್ ಆಗ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ, ನೀವೇನು ಮಾಡ್ತಾ ಇದ್ದೀರಾ ನಿಮಗೆ ಗೊತ್ತು. ಸೊ ಅಂದರೆ ನಿಮ್ಮ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಯಾರೋ ತುಂಬ ನಿಮ್ಮ ಬಗ್ಗೆ ಇದು ನಿಮ್ಮ ಎನರ್ಜಿ, ಓಕೆನಾ? ಸೊ ನೀವೆಷ್ಟು how successful you are, ನೀವೆಷ್ಟು ನೀವು ಯಾವುದೇ ಫೀಲ್ಡ್ ತೊಗೊಳ್ಳಿ ನಿಮ್ಮ ವಿಷಯದಲ್ಲಿ, ಸೊ ಎಲ್ಲ ಪಾಸಿಟಿವ್ ಮಾತಾಡ್ತಾ ಇದ್ದಾರಂತೆ. ಬಟ್ ಇದು ಒಬ್ಬರಿಗೆ ಸಹಿಸೋಕ್ಕಾಗ್ತಾ ಇಲ್ಲ ಅಂತ ತೋರಿಸ್ತಾ ಇದ್ದಾರೆ. ನೋಡೋಣ ಇನ್ನೇನು ಕಾರ್ಡ್ ಬರುತ್ತೆ. ಎಸ್ ಬಾಬಾ, ಇದು ನಿಮ್ಮ ಎನರ್ಜಿ ಅಲ್ಲ, ಇದು ಇವರ ಎನರ್ಜಿ. ಓಕೆ, ಸೊ ಇಲ್ಲೇನು ತೋರಿಸ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯಾವ ಥರ ಹೇಟ್ರೆಡ್ನೆಸ್ ಇದೆ ಅಂತಂದರೆ, ಜೊತೆಗೆ ಇದು ಕ್ವೀನ್ ಆಫ್ ಸೋರ್ಡ್ಸ್ ಬಂದಿರೋದು. ಸೊ ನಿಮ್ಮ ಸಕ್ಸಸ್ನ ನೋಡಿ ಹೇಗಾದರೂ ಮಾಡಿ ಕಟ್ ಮಾಡಬೇಕು, ಅದನ್ನು ಖತಮ್ ಮಾಡಬೇಕು, ಅಂದರೆ ಅಲ್ಲಿಗೆ ಕ್ಲೋಸ್ ಮಾಡಿಸ್ಬೇಕು, ನೀವು ಮುಂದುವರಿಬಾರ್ದು, ನಿಮ್ಮ ಸಕ್ಸಸ್ ಜೀವನದಲ್ಲಿ ನೀವು ಮುಂದುವರಿಬಾರ್ದು, ಅಲ್ಲಿಗೆ ಕಟ್ಟಾಗಬೇಕು ಅನ್ನೋ ಥರ ಆಸೆ ಪಡ್ತಾ ಇದ್ದಾರೆ ಅಷ್ಟೇ, ಓಕೆನಾ? What else Baba? 20, beyond illusion. Okay, ಇಲ್ಲೇನು ಬರ್ತಾ ಇದೆ? ಜಡ್ಜ್ಮೆಂಟ್ ಕಾರ್ಡ್ ಇದು. ಅಂದರೆ ನಿಮಗೆ ಬರೀ ನೀವು ಬರೀ ಪಾಸಿಟಿವ್ ಆಗಿ ನಿಮ್ಮ ಬಗ್ಗೆ ಮಾತಾಡ್ತಿರೋದು ಒಂದೇ ಅಲ್ಲ, ನೀವು ಜಡ್ಜ್ಮೆಂಟ್ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತೀರಾ ಅಂತಲೂ ಹೇಳ್ತಾ ಇದ್ದಾರೆ. ಅಂದರೆ ಅದಕ್ಕೇನು ಹೇಳ್ತಾರೆ, ಒಬ್ರಿಗೆ ಒಂಥರ ಮಾಡಿದ್ರು ಡಿಫ್ರೆನ್ಷಿಯೇಟ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಎಲ್ರೂ ಒಂದೇ ಥರ ನೋಡ್ತೀರಾ ಅಂತ ಅಷ್ಟೆ. ಇಂಪಾರ್ಷಿಯಲ್ ಆಗಿರ್ತೀರಾ. ಸೊ ಡಿಫ್ರೆನ್ಷಿಯೇಟ್ ಮಾಡಲ್ಲ ಅಂದರೆ ಅವ್ರಿಗೊಂಥರ ನೋಡ್ಕೊಳ್ಳೋದು, ಇವ್ರಿಗೊಂಥರ ನೋಡೋದು, ಆ ಥರ ಮಾಡಲ್ಲ ಅಂತ. ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅಂತಾರಲ್ಲ, ಆ ಥರ ಇಲ್ಲ ನೀವು. ಸೊ ಎಲ್ರೂ ಒಂದೇ ಥರ ಕಾಣ್ತೀರಾ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ 9 ಆಫ್, ಸೊ ಇದರಿಂದ ಏನಾಗಿದೆ ನಿಮಗೆ, ನಿಮ್ಮ ತುಂಬ ಫುಲ್ಫಿಲ್ಲಿಂಗ್ ಟೈಮ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೈನ್ ಆಫ್ ಇದು ನಿಮ್ಮ ದುಡ್ಡು ಕಾಸು ವಿಚಾರದಲ್ಲಿ ಏನೆಲ್ಲ ಇದೆ, ಸೊ ಎಲ್ಲ ಚೇಂಜಸ್ ಬರ್ತಾ ಇದೆ. ಜೊತೆಗೆ ಸ್ಟಾರ್ ಕಾರ್ಡ್ ಕೂಡ ಬಂದಿದೆ. ಸೊ ಇದೇನೆಂದರೆ ನೀವು ಸಕ್ಸಸ್ ಕೆಳಗೆ ಸ್ಟಾರ್ ಬಂದಿದೆ. ಸೊ ನೀವು ಶೈನ್ ಆಗೋದು ಗ್ಯಾರಂಟಿ, ಆಯಿತಾ? ಏ ಬ್ಯೂಟಿಫುಲ್ ಎನರ್ಜಿಪ್ಪ ಇದು. What is Baba? So queen of swords ಅಂತ ಹೇಳಿದೆ ಅಲ್ವಾ, ಇದು ನಿಮ್ಮ ಎನರ್ಜಿ ಅಲ್ಲ ಅಂದೆ. ಸೊ ಇದು ಇದ್ರ ಕೆಳಗೆ ಇದು ಬಂದಿದೆ ಪಾಲಿಟಿಕ್ಸ್ ಅಂತ ನೋಡಿ. ಸೊ ಇದು ಹೇಗೋ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರಂತೆ. ಅಂದರೆ ಇದು ಸೆವೆನ್ ಆಫ್ ಸೋರ್ಡ್ಸ್ ಇದು, ಆಯಿತಾ? ಅಂದರೆ ಮೋಸ, ಏನೋ ನಿಮ್ಮ ಬಗ್ಗೆ ಪಾಲಿಟಿಕ್ಸ್ ಮಾಡಿ ನಿಮ್ಮ ಹೆಸರು ಹಾಳು ಮಾಡಬೇಕಷ್ಟೆ, ಆ ಥರ ಒಂದು ಯೋಚನೆ ಮಾಡ್ತಾ ಇದ್ದಾರೆ ಅಂತ. ಓಕೆ, ಇವೆಲ್ಲ ಏನೂ ನಡೆಯಲ್ಲ, ಯೋಚನೆ ಮಾಡಬೇಡಿ. ನೋಡೋಣ, ಇನ್ನೊಂದು ಕಾರ್ಡ್ ನೋಡೋಣ ಏನು ಬರುತ್ತೆ ಅಂತ. ನೈನ್ ಆಫ್ ವಾಂಡ್ಸ್. <laughs> ಇದೆಲ್ಲ ಡ್ರಾಮಾ ನೋಡಿ ನೋಡಿ ನಿಮಗೆ ಎಕ್ಸಾಷನ್ ಸಾಕಾಗಿ ಹೋಗ್ಬಿಟ್ಟಿದೆ ಅಂತ ತೋರಿಸ್ತಾ ಇದ್ದಾರೆ. <laughs> ಇದಕ್ಕೆಲ್ಲ ನೀವು ಬಗ್ಗೋರೇ ಅಲ್ಲ ಇವಾಗ, ಆ ಥರ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವಾಗ ಅಫ್ಕೋರ್ಸ್ ಕ್ವೀನ್ ಆಫ್ ವಾಂಡ್ಸ್ ಇದರಲ್ಲಿ ಇದ್ದೀರಾ ಅಂತಂದರೆ ನೀವು ಇದೆಲ್ಲ ಡ್ರಾಮಾ, ಈ ಥರ ಎಲ್ಲ ಮೋಸ ಅನ್ಯಾಯ ಎಲ್ಲ ನೋಡೇ ಇರ್ತೀರಾ ಅಫ್ಕೋರ್ಸು. ಓಕೆ, ಸೊ ಅದೆಲ್ಲ ಏನೂ ಇಲ್ಲ, ತೊಂದರೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಪ್ಲೇಫುಲ್ನೆಸ್. ಸೊ ಖುಷಿಯಾಗಿ ನಗ್ತಾ ಇದ್ದೀರಾ, ಹಾಗೆ ಮುಂದೆ ಬರೀರಿ, ಎವ್ರಿಥಿಂಗ್ is fine. So ಇನ್ನೇನು, ಇದಂತೂ ಬ್ಯೂಟಿಫುಲ್ ಎನರ್ಜಿ. ಜನ ಇದ್ದಾರೆ, ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ, ತೊಂದರೆ ಮಾಡೋರು ಇದ್ದೇ ಇರ್ತಾರೆ, ಮೋಸ ಮಾಡೋರು ಇರ್ತಾರೆ. ಹಾಗೆ ಅಂತ ನಿಮ್ಮ ಅಭಿವೃದ್ಧಿನ ತಡೆಯೋದಕ್ಕಾಗಲಿ ಅಥವಾ ನಿಮ್ಮ ಸಕ್ಸಸ್ನ ತಡೆಯೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಬೇರೆ ಡೆಕ್ಕಿಂದ ಇನ್ನೊಂದು ಕಾರ್ಡ್ ತೆಗಿತಾ ಇದ್ದೀನಿ. ಫೈನಲ್ ಡೆಕ್, ಫೈನಲ್ ಒಂದು blessing Baba. Four of swords. ಖುಷಿಯಾಗಿರಿ ಅಂತ. ಈಗಿನೂ ಪ್ಲೇಫುಲ್ನೆಸ್ ಬಂತು. ಫೋರ್ ಆಫ್ ಸೋರ್ಡ್ಸು, ವೆರಿ ಹ್ಯಾಪಿಯಾಗಿರ್ತೀರಾ, ಹ್ಯಾಪಿ ಲೈಫ್ ಲೀಡ್ ಮಾಡ್ತೀರಾ ಮುಂದೆ ಅಂತ ಬರ್ತಾ ಇದೆ. ಓಕೆನಾ? ಸೊ ಆ್ಯಸ್ ಯೂಶ್ವಲ್ ಇದು ಇನಿಷಿಯಲ್ ನೋಡ್ಬಿಡೋಣ ಫಾಸ್ಟಾಗಿ. ಸೊ EJOTY, ಓಕೆನಾ? EJOTY, ಇದಂತೂ ಬ್ಯೂಟಿಫುಲ್ ಎನರ್ಜಿ.
ಇನಿಷಿಯಲ್ ಆಯಿತು. ಓಕೆ, 3 8, 3 8 13 18 23 28 ಅಂತ ಬರ್ತಾಯಿದೆ. ಓಕೆನಾ? ಸೊ ಇಲ್ಲಿಗೆ ಬ್ಯೂಟಿಫುಲ್ ಇದೆ, ವಾಂಡ್ಸ್ ಎನರ್ಜಿ, ಬ್ಯೂಟಿಫುಲ್ ಎನರ್ಜಿ ಇದೆ. ಇದರಲ್ಲಿ ಆ್ಯಸ್ ಯೂಶುವಲ್ ಇದರಲ್ಲಿ ಏನೂ ಜೆಂಡರ್ ಇರೋದಿಲ್ಲ. ಓಕೆನಾ? ವಂಡರ್ಫುಲ್ ಎನರ್ಜಿ, ಹೀಗೆ ಕಂಟಿನ್ಯೂ ಮಾಡಿ. ಪಾಲಿಟಿಕ್ಸ್ ನಡೀತಿರುತ್ತೆ, ಮೋಸ ಮಾಡಬೇಕು ಅಂತ ಅಂದ್ಕೊಳ್ಳೋರು ಮನಸ್ಸಲ್ಲಿ ಬರ್ತಾ ಇರುತ್ತೆ, ಅದಕ್ಕೇನು ಮಾಡೋಕ್ಕಾಗಲ್ಲ. ನೀವು ಪಾಡು ನೀವು ಮುನ್ನುಗ್ತಾ ಇರಿ, ಸಕ್ಸಸ್ ನಿಮ್ಮ ಜೊತೆಗೇ ಇದೆ. ಆಯಿತಾ? All the best, all the best. Okay, so ಇಲ್ಲಿವರೆಗೂ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. Subscribe ಮಾಡೋದು ಮರಿಬೇಡಿ. Thank you so much. Thank you.